ವಿದ್ಯಾರ್ಥಿಗಳೇ, 7ನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಅಧ್ಯಾಯ 9 ಸುತ್ತಳತೆ ಮತ್ತು ವಿಸ್ತೀರ್ಣ ಅನ್ನೋ ಪಾಠದ ಅಭ್ಯಾಸ 9.2ರ ಪ್ರಶ್ನೆ 1ರಿಂದ 3ರವರೆಗಿನ ಲೆಕ್ಕಗಳನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ.
ಮೊದಲನೇ ಲೆಕ್ಕ, ಮುಂದೆ ನೀಡಿದ ತ್ರಿಜ್ಯಗಳನ್ನು ಹೊಂದಿರುವ ವೃತ್ತಗಳ ಸುತ್ತಳತೆಯನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಪೈ ಬೆಲೆ ಅವರೇ ಕೊಟ್ಬಿಟ್ಟಿದ್ದಾರೆ. ಪೈ is equal to 22/7 ಅಂತ. ಒಂದನೇದು ಎ is equal to 14 centimetre. ತ್ರಿಜ್ಯ ಅಂತಂದರೆ ಏನು? ಆರ್ ಅಂತ. ಆರ್ is equal to 14 centimetre ಅಂತ ಕೊಟ್ಟಿದ್ದಾರೆ. ಇನ್ನು ವೃತ್ತದ ಸುತ್ತಳತೆ ಸೂತ್ರ ಏನು? ವೃತ್ತದ ಸುತ್ತಳತೆ ಏನು? 2 ಪೈ ಆರ್ ಅಂತ. ಇದು ವೃತ್ತದ ಸುತ್ತಳತೆ ಸೂತ್ರ. 2 ಅಂದರೆ 2, ಪೈ ಅಂದರೆ 22/7, ಆರ್ ಅಂದರೆ 14. ಈಗ ನೋಡಿ, ಎರಡೊಂದಲೇ ಸಾರಿ ಏಳೊಂದಲೇ ಏಳು ಎರಡಲೇ, ಅಲ್ಲಿಗೆ ಏನು ಉಳೀತು? 2 ಇಂಟು 22 ಇಂಟು 2, ಅಲ್ಲಿಗೆ 2 22 44 ಇಂಟು 2, ಅಲ್ಲಿಗೆ ಎರಡೆರಡಲೆ ಸಾರಿ ನಾಲ್ಕೆರಡಲೆ ಎಂಟು, ನಾಲ್ಕೆರಡಲೆ ಎಂಟು, ಅಲ್ಲಿಗೆ 88 ಸೆಂಟಿಮೀಟರ್. ಹಾಗಾದರೆ ಈ ವೃತ್ತದ ಸುತ್ತಳತೆ ಏನು? 88. ಇನ್ನು ಅದೇ ರೀತಿ ಎರಡನೇದು ಮಾಡೋಣ. ಎರಡನೇದೇನು? ಇದು ಸಹ ಆರ್ is equal to 28 millimetre ಅಂತ ಕೊಟ್ಟಿದ್ದಾರೆ. ಸೊ ಹಂಗಾಗಿ ಇನ್ನು ವೃತ್ತದ ಸುತ್ತಳತೆ ಸೂತ್ರ ಏನು? ವೃತ್ತದ ಸುತ್ತಳತೆ ಸೂತ್ರ 2 ಪೈ ಆರ್. 2 ಅಂದರೆ 2, ಪೈ ಅಂದರೆ 22/7 ಅವರೇ ಕೊಟ್ಟಿರೋ ಹಾಗೆ, ಆರ್ ಅಂತಂದರೆ 28. ಈಗ ಏಳರಿಂದ ಬಾಕ್ಸನ್ನು ಏಳೊಂದಲೇ ಏಳು ನಾಲ್ಕಲೆ 28. ಈಗ 2 ಇಂಟು 22 ಇಂಟು 4. ಈಗ ನೋಡಿ, 2 22 44 ಆಗುತ್ತೆ ಇಂಟು 4. ಈಗ 4ರಿಂದ 44ನ್ನು ಬಾಕ್ಸನ್ನು ನಾಲ್ಕು ನಾಲ್ಕು ಹದಿನಾರು ಆರು ದಶಕ ಒಂದು, ನಾಲ್ಕು ನಾಲ್ಕು ಹದಿನಾರು, ಹದಿನಾರು ಒಂದು ಹದಿನೇಳು, 176 ಎರಡನೇದು. ಇದೇನಿದು? ಮಿಲಿಮೀಟರ್. ಅದೇ ರೀತಿ ಮೂರನೇದು ಮಾಡೋಣ. ಆರ್ is equal to ಎಷ್ಟಂತೆ? 21 centimetre ಅಂತೆ. ಇನ್ನು ವೃತ್ತದ ಸುತ್ತಳತೆ ಸೂತ್ರ ಸೇಮು. ವೃತ್ತದ ಸುತ್ತಳತೆ 2 ಪೈ ಆರ್. 2 ಅಂದರೆ 2, ಪೈ ಅಂದರೆ 22/7, ಆರ್ ಅಂದರೆ 21. ಈಗ ಏಳರಿಂದ ಬಾಕ್ಸನ್ನು ಏಳೊಂದಲೇ ಏಳು ಮೂರಲೆ, ಅಲ್ಲಿಗೆ 2 ಇಂಟು 22 ಇಂಟು 3, ಅಲ್ಲಿಗೆ 2 22 44 ಆಯಿತು ಇಂಟು 3. ಈಗ 3ರಿಂದ 44ನ್ನು ಗುಣಿಸೋಣ. ನಾಲ್ಕು ಮೂರಲೆ ಹನ್ನೆರಡಕ್ಕೆ ಎರಡು ದಶಕ ಒಂದು, ನಾಲ್ಕು ಮೂರಲೆ ಹನ್ನೆರಡು ಒಂದು 13 ಸೆಂಟಿಮೀಟರ್. ಅಲ್ಲಿಗೆ ಈ ವೃತ್ತದ ಸುತ್ತಳತೆ ಎಷ್ಟು? 132 ಸೆಂಟಿಮೀಟರ್ ಆಗಿದೆ.
ಎರಡನೇ ಲೆಕ್ಕ, ಮುಂದೆ ನೀಡಿರುವ ದತ್ತಾಂಶಗಳಿಂದ ವೃತ್ತಗಳ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ. ಅಂದರೆ ಇಲ್ಲೂ ವೃತ್ತದ ವಿಸ್ತೀರ್ಣ, ಇಲ್ಲೂ ವೃತ್ತದ ವಿಸ್ತೀರ್ಣ, ಇಲ್ಲೂ ವೃತ್ತದ ವಿಸ್ತೀರ್ಣವನ್ನು ಕಂಡುಹಿಡಿಬೇಕು. ಇಲ್ಲಿ ಎ ಲೆಕ್ಕ ಮಾಡೋಣ. ಎ ತ್ರಿಜ್ಯ ಆರ್ ಕೊಟ್ಟಿದ್ದಾರೆ. ಆರ್ ಎಷ್ಟಂತೆ? 14 ಮಿಲಿಮೀಟ್ರಂತೆ. ಪೈ ಬೆಲೆ 22/7. ಏನು ಕಂಡುಹಿಡಿಬೇಕು ನಾವು? ವೃತ್ತದ ವಿಸ್ತೀರ್ಣ. ವೃತ್ತದ ವಿಸ್ತೀರ್ಣ. ವೃತ್ತದ ವಿಸ್ತೀರ್ಣದ ಸೂತ್ರ ಇದೆ, ಏನು ಅಂತಂದರೆ ಪೈ ಆರ್ ಸ್ಕ್ವಯರ್ ಅಂತ. ಸೊ ಪೈ ಅಂದರೆ ಅವರೇ ಕೊಟ್ಟಿದ್ದಾರೆ 22/7, ಆರ್ ಸ್ಕ್ವಯರ್ ಅಂದರೆ 14 ಸ್ಕ್ವಯರ್ ಅಂತ. ಇಲ್ಲಿ 22/7, 14 ಸ್ಕ್ವಯರ್ ಏನು ಮಾಡೋದು ಬೇಕಿಲ್ಲ ನಾವು, 14 ಇಂಟು 14 ಅಂತ ಬರ್ಕೊಳೋಣ. ಈಗ ನೋಡಿ, ಏಳೊಂದಲೇ ಏಳು ಎರಡಲೇ, ಈಗ 22 ಇಂಟು 2 ಇಂಟು 14 ಆಯಿತು. ಈಗ 22 ಎರಡಲೇ 44 ಇಂಟು 14, ಈ 14ರಿಂದ 44ನ್ನು ಗುಣಿಸೋಣ. 14 ನಾಲ್ಕಲೆ 56ಕ್ಕೆ 6 ದಶಕ 5, 14 ನಾಲ್ಕಲೆ 56, 56 5 61, ಅಲ್ಲಿಗೆ 616. ಇದೇನಿದು? Millimetre square, millimetre square. ಹಾಗಾದರೆ ವೃತ್ತದ ವಿಸ್ತೀರ್ಣ ಎ ಲೆಕ್ಕ ಏನು? 616 ಮಿಲಿಮೀಟರ್ ಸ್ಕ್ವೇರ್ ಆಗಿದೆ. ಈಗ ಎರಡನೇದು ಮಾಡೋಣ. ಎರಡನೇದು ವ್ಯಾಸ ಕೊಟ್ಟಿದ್ದಾರೆ. ವ್ಯಾಸ ಅಂತಂದರೆ ಡಿ, ಡಿ ಎಷ್ಟು? 49 ಮೀಟರ್. ಹೌದಾ? ನಮಗೆ ವ್ಯಾಸ ಗೊತ್ತಾದರೆ ನಮಗೆ ತ್ರಿಜ್ಯ ಏನಿದೆ, ತ್ರಿಜ್ಯ ವ್ಯಾಸದ ಅರ್ಧದಷ್ಟಿರುತ್ತೆ. ಅಂದರೆ 49ರಲ್ಲಿ ಅರ್ಧ ಆಗುತ್ತೆ. ಯಾವುದು? ತ್ರಿಜ್ಯ. ಮತ್ತು ಪೈ ಬೆಲೆ ಅವರೇ ಕೊಟ್ಬಿಟ್ಟಿದ್ದಾರೆ 22/7 ಅಂತ. ಈಗ ನಾವೇನು ಮಾಡೋಣ? ವೃತ್ತದ ವಿಸ್ತೀರ್ಣ is equal to pi r square. Pi ಅಂದರೆ 22/7, ಆರ್ ಸ್ಕ್ವಯರ್ ಅಂದರೆ ಆರ್ ಅಂತಂದರೆ ಏನು? 49/2 ಹೋಲ್ ಸ್ಕ್ವಯರ್. ನೋಡಿ, 49/2 ಹೋಲ್ ಸ್ಕ್ವಯರ್. ಈಗ 22/7 ಇಂಟು 49/2 ಇಂಟು 49/2. ಈಗ ನೋಡಿ, ಏಳರಿಂದ ಏಳೊಂದಲೇ ಏಳು ಏಳೇ 49, ಎರಡೊಂದಲೇ ಎರಡು ಹನ್ನೊಂದಲೇ, ಅಲ್ಲಿಗೆ ಏನು ಬರುತ್ತೆ? 11 ಇಂಟು 7 ಇಂಟು 49 ಡಿವೈಡೆಡ್ ಬೈ 2. ಈಗ ಇದನ್ನು ಗುಣಿಸ್ಕೊಳ್ಳೋಣ. ಹನ್ನೊಂದು ಏಳೇ 77 ಇಂಟು 49 ಡಿವೈಡೆಡ್ ಬೈ 2. ಈ ಕಡೆ ಮಾಡ್ತೀನಿ ನೋಡಿ. ಈಗ ಇಲ್ಲಿ 2ರಿಂದ ಈ 77ನ್ನು ನಾವೇನು ಮಾಡೋಣ, ಇಲ್ಲೇ ಭಾಗಿಸ್ಬಿಡೋಣ. ಎರಡೊಂದಲೇ ಎರಡು ಮೂರಲೆ ಒಂದಲ್ಲೋಯ್ತು, 17 ಆಯಿತು, ಎರಡು ಎಂಟಲೆ 16, 38 ಆಯಿತು. ಇನ್ನು ಒಂದು ಉಳಿಯುತ್ತೆ, 0 ಕಟ್ಟಿದ್ರೆ ಎರಡು ಐದಲೆ, ಅಲ್ಲಿಗೆ 38.5 ಅಂದರೆ 77ರಲ್ಲಿ ಅರ್ಧ 38.5 ಇಂಟು 49 ಅಂತ. ಹೌದಾ? 38.5 ಇಂಟು 49. ಈ ಕಡೆ ಸೈಡಿಗೆ ಗುಣಿಸ್ಕೊಳ್ತೀನಿ ನೋಡಿ ನಾನು. 38.5 ಇಂಟು 49 ಈ ಕಡೆ ಸೈಡಿಗೆ ಗುಣಿಸ್ಕೊಳ್ತೀನಿ. ಒಂಬತ್ತೈದಲೆ ನಲವತ್ತೈದಕ್ಕೆ ಐದು ದಶಕ ನಾಲ್ಕು, ಒಂಬತ್ತೆಂಟಲೆ 72, 72 ನಾಲ್ಕು 76 ದಶಕ ಏಳು, ಒಂಬತ್ತು ಒಂಬತ್ತು ಮೂರಲೆ 27, 27 27 7 34. ಈಗ 4ರಿಂದ ನಾವು ಗುಣಿಸ್ಕೊಳ್ಳೋಣ. ಈ ಬಿಡಿ ಸ್ಥಾನವನ್ನು ಬಿಟ್ಬಿಡ್ತೀನಿ. ನಾಲ್ಕೈದಲೆ 20ಕ್ಕೆ 0 ದಶಕ 2. ನೆಕ್ಸ್ಟು ನಾಲ್ಕೆಂಟ್ಲೆ 32, 32 2 34ಕ್ಕೆ 4 ದಶಕ 3, ನಾಲ್ಕು ಮೂರಲೆ 12, 12 3 15. ಸೊ ಕೂಡಿದ್ರೆ 5 6 4 4 8 5 3 8 1. ಸೊ ಅಲ್ಲಿಗೆ ಪಾಯಿಂಟು ಒಂದು ಸಂಖ್ಯೆ ಆದಮೇಲಿದೆ, ಒಂದು ಸಂಖ್ಯೆ ಆದಮೇಲೆ ಇಟ್ಟರೆ ಅಲ್ಲಿಗೆ 1886.5
ಮೀಟರ್ ಸ್ಕ್ವೇರ್. ಹಾಗಾದರೆ ವೃತ್ತದ ವಿಸ್ತೀರ್ಣ ಏನು? 1886.5 ಮೀಟರ್ ಸ್ಕ್ವೇರ್ ಆಗಿದೆ.
ಸಿ ಲೆಕ್ಕ. ಸಿ ಇದು ತ್ರಿಜ್ಯ ಏನು? ತ್ರಿಜ್ಯ ಆರ್ ಕೊಟ್ಟಿದ್ದಾರೆ, ಎಷ್ಟು? 5 ಸೆಂಟಿಮೀಟರ್. ಅದ ಪೈ ಇನ್ನೇನು 22/7. ಈಗ ವೃತ್ತದ ವಿಸ್ತೀರ್ಣ, ವೃತ್ತದ ವಿಸ್ತೀರ್ಣ is equal to pi r square. Pi ಅಂದರೆ 22/7, ಆರ್ ಸ್ಕ್ವಯರ್ ಅಂದರೆ 5 ಸ್ಕ್ವಯರ್. ಅಲ್ಲಿಗೆ 22/7, 5 ಸ್ಕ್ವಯರ್ ಅಂತಂದರೆ 25. ಈಗ 25 ಮತ್ತು 22ನ್ನು ಗುಣಿಸ್ಬಿಡೋಣ. ಇಲ್ಲಿ ಗುಣಿಸ್ತೀನಿ. 22 ಇಂಟು 25, ಐದೆರಡಲೆ ಹತ್ತಕ್ಕೆ ಸೊನ್ನೆ ದಶಕ ಒಂದು, ಐದೆರಡಲೆ ಹತ್ತು ಒಂದು ಹನ್ನೊಂದು, ಬಿಡಿ ಸ್ಥಾನ ಬಿಟ್ಟೆ ಎರಡು ಇಪ್ಪತ್ತೆರಡಲೆ ನಲವತ್ತ್ನಾಲ್ಕು ಆಗತ್ತಿತ್ತು. ಅಲ್ಲಿಗೆ 0 5 5 550/7 ಆಗತ್ತೆ. ಈಗ 7ರಿಂದ ಈ 550ನ್ನು ಭಾಗಿಸ್ಬಿಡೋಣ. ಏಳು ಏಳೇ 49, ಅಲ್ಲಿಗೆ 15ರಲ್ಲಿ 9 ಹೋದರೆ 6, ಅರವತ್ತಾಯಿತು. ಏಳು ಎಂಟ್ಲೆ 56, 4 ಉಳೀತು, ಪಾಯಿಂಟ್ ಕಟ್ರಿ, 0 ತಗೊಳ್ರಿ. ಏಳು ಐದಲೆ 35. ಸೊ ಅಲ್ಲಿಗೆ 78.5 ಏನಿದು ಸೆಂಟಿಮೀಟರ್ ಸ್ಕ್ವೇರ್. ಮೂರನೇ ಲೆಕ್ಕ, ವೃತ್ತಾಕಾರದ ಹಾಳೆಯ ಸುತ್ತಳತೆಯು 154 ಮೀಟರ್ ಆದರೆ ತ್ರಿಜ್ಯ ಕಂಡುಹಿಡಿಯಿರಿ ಹಾಗೂ ಹಾಳೆಯ ವಿಸ್ತೀರ್ಣವನ್ನು ಸಹ ಕಂಡುಹಿಡಿಯಿರಿ. ಪೈ ಬೆಲೆ ಕೊಟ್ಟಿದ್ದಾರೆ, ಪೈ is equal to 22/7 ಎಂದು ಪರಿಗಣಿಸಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಫಸ್ಟ್ ಏನು ಕೊಟ್ಟಿದ್ದಾರೆ? ವೃತ್ತದ ಅಥವಾ ವೃತ್ತಾಕಾರದ ಹಾಳೆಯ ಸುತ್ತಳತೆ, ಹಾಳೆಯ ಸುತ್ತಳತೆ ಎಷ್ಟಂತೆ?
154 ಮೀಟರ್. ಈಗ ವೃತ್ತದ ಹಾಳೆಯ ಸುತ್ತಳತೆಯ ಸೂತ್ರ ಏನು? 2 ಪೈ ಆರ್ ಅಂತ. 2 pi r is equal to ಕೊಟ್ಬಿಟ್ಟಿದ್ದಾರೆ ಎಷ್ಟು? 154. ಈಗ 2 ಅಂದರೆ 2, ಪೈ ಅಂತಂದರೆ ಎಷ್ಟು? 22/7, ಆರ್ ಅಂದರೆ ಗೊತ್ತಿಲ್ಲ, is equal to 154. ಈಗ ಓರೆ ಗುಣಾಕಾರ ಮಾಡೋಣ. 7 ಮೇಲೆ ಹೋಗುತ್ತೆ, ಅಲ್ಲಿಗೆ 22 ಎರಡಲೆ 44 into r is equal to 154 into 7, 44 ಕೆಳಗೆ ಹೋದರೆ ಅಲ್ಲಿಗೆ r is equal to 154 into 7 divided by 44. ಈಗ ನೋಡಿ, 154 ಇಂಟು 44 ಈ ಕಡೆ ಗುಣಿಸಿದ್ರೆ 2 22ಲೆ 2 7 14, ನೆಕ್ಸ್ಟ್ ಅಲ್ಲೊಂದು ಹೋಯ್ತು, ಮತ್ತು 2 7 14, ಅಲ್ಲಿಗೆ 72 77/22 ಬಂತು. ಇದು 11 ಎರಡಲೆ 22, 11 ಏಳಲೆ 77, ಅಲ್ಲಿಗೆ ಆರ್ is equal to 7/2 into 7 ಆಗುತ್ತಿದು. ಈಗ ಆರ್ is equal to 7 ಏಳಲೆ 49/2. ಈಗ 49ನ್ನು ಅರ್ಧ ಮಾಡಿದ್ರೆ ಎಷ್ಟು ಬರುತ್ತೆ? 49ನ್ನು ಅರ್ಧ ಮಾಡಿದ್ರೆ 40ರಲ್ಲಿ ಅರ್ಧ 20, 9ರಲ್ಲಿ ಅರ್ಧ 4.5, ಅಲ್ಲಿಗೆ ಎಷ್ಟಾಗುತ್ತೆ? 24.5, 24.5 ಏನಿದು ಮೀಟರ್. ಹಾಗಾದರೆ ತ್ರಿಜ್ಯ ಎಷ್ಟು? ತ್ರಿಜ್ಯ ಆರ್ is equal to 24.5 metre. ಹಾಗೆ ಹಾಳೆಯ ವಿಸ್ತೀರ್ಣವನ್ನು ಕಂಡುಹಿಡಿಬೇಕು. ಯಾವುದ್ರದ್ದು ವಿಸ್ತೀರ್ಣ? ವೃತ್ತಾಕಾರದ ಹಾಳೆಯ ವಿಸ್ತೀರ್ಣ. ಏನು ಸೂತ್ರ? ವೃತ್ತದ ವಿಸ್ತೀರ್ಣದ ಸೂತ್ರ ಏನು? Pi r square. Pi ಅಂದರೆ 22/7, ಆರ್ ಸ್ಕ್ವಯರ್ ಅಂದರೆ ಆರ್ ಅಂದರೆ ಎಷ್ಟು? ಆರ್ ಅಂದರೆ ಈಗ ಕಂಡುಹಿಡಿದಿದ್ದೀವಲ್ಲ ನಾವು 24.5 ಹೋಲ್ ಸ್ಕ್ವೇರ್. ಸೊ ಅಲ್ಲಿಗೆ 22/7 ಇಂಟು 24.5 ಇಂಟು 24.5. ಈಗ ನೋಡಿ, 7ರಿಂದ 22ನ್ನು ಭಾಗಿಸಿದ್ರೆ 7 ಮೂರಲೆ 21, ಒಂದುಳಿತು, ಪಾಯಿಂಟ್ ಕಟ್ರಿ, 0 ತಗೊಳ್ರಿ, 7 ಒಂದಲೇ 7, 3 ಉಳಿತು, ಹೌದಾ? 0 ತಗೊಳ್ರಿ, 7 ನಾಲ್ಕಲೆ 28, ಅಲ್ಲಿಗೆ 3.14 ಬರುತ್ತಿದು. ಇದು 24.5 ಇಂಟು 24.5, 24.5 24.5ನ್ನು ಗುಣಿಸ್ಕೊಂಬಿಡೋಣ.
ಅದು 600.25 ಆಗುತ್ತೆ. ಈಗ 3.14 ಇಂಟು 600.25ನ್ನು ಗುಣಿಸಿದ್ರೆ 1884.78 ಮೀಟರ್ ಸ್ಕ್ವೇರ್ ಆಗುತ್ತೆ. ಇದು ವೃತ್ತಾಕಾರದ ಹಾಳೆಯ ವಿಸ್ತೀರ್ಣ ಆಗಿದೆ.